ಇಂದಿನಿಂದ ಮುದ್ದಹನುಮೇಗೌಡ ರೈ ಪರವಾಗಿ ಪ್ರಚಾರವನ್ನು ನಡೆಸುವುದಕ್ಕೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ತುಮಕೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ಮಾಜಿ ಸಂಸದ ಮುದ್ದಹನುಮೇಗೌಡರು ತುಮಕೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ಮಾಜಿ ಸಂಸದ ಮುದ್ದಹನುಮೇಗೌಡರಿಗೆ ಪ್ರಚಾರವನ್ನ ನಡೆಸುವುದಕ್ಕೆ ಕಾರ್ಯಕ್ರಮವನ್ನು ಈಗಾಗಲೇ ರೂಪುರೇಷೆಗಳ ಜೊತೆಗೆ ಅಂದಾಜು ಮಾಡಲಾಗ್ತಾ ಇದೆ. ಸಹಕಾರ ಸಚಿವ ಕೆಎನ್ ರಾಜಣ್ಣ ಹಾಗೂ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಮುಖ್ಯಸ್ಥರಾಗಿದ್ದು ಇವರಿಗೆ ಸಾಥ್ ನೀಡಿದ್ದಾರೆ. ಗುಬ್ಬಿ ಶಾಸಕ ಎಸ್ಆರ್ ಶ್ರೀನಿವಾಸ್, ಪಾವಗಡ ಶಾಸಕ ವೆಂಕಟೇಶ್, ಟಿಬಿ ಜಯಚಂದ್ರ ಸೇರಿದಂತೆ ಜಿಲ್ಲೆಯ ಎಲ್ಲಾ ಕಾಂಗ್ರೆಸ್ ನಾಯಕರು ಕೂಡ ಇನ್ನು ಇದೀಗ ಸಾಥನ್ನ ಕೊಡ್ತಾ ಇರುವಂತಹದ್ದು. ಕೊರಟಗೆರೆ ಪಟ್ಟಣದ ರಾಜೀವ್ ಭವನದಲ್ಲಿ ಈ ಒಂದು ಕಾರ್ಯಕ್ರಮ ನಡೆಸಲಾಗಿತ್ತು. ಈ ಕಾರ್ಯಕ್ರಮ ಯಶಸ್ವಿಯಾಗಿ ಕೂಡ ನೆರವೇರಿದೆ. ಇನ್ನು ಕಾರ್ಯಕ್ರಮದಲ್ಲಿ ಜೆಡಿಎಸ್ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಅನ್ನ ಸೇರಿದ್ದಾರೆ ಪ್ರೇಮಾ ಮಹಾಲಿಂಗಪ್ಪ. ಜೆಡಿಎಸ್ ಪಕ್ಷದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿದ್ದರು ಪ್ರೇಮಾ ಮಹಾಲಿಂಗಪ್ಪ. ಕಾರ್ಯಕ್ರಮದಲ್ಲಿ ತನ್ನ ನೂರಾರು ಬೆಂಬಲಿಗರೊಂದಿಗೆ ಕಾಂಗ್ರೆಸ್ ಅನ್ನ ಸೇರಿದ್ದಾರೆ. ಕಾರ್ಯಕ್ರಮದಲ್ಲಿ ಸಾವಿರಾರು ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಕೆಎನ್ ರಾಜಣ್ಣ ಮಾತನಾಡಿ, ಕೊರಟಗೆರೆ ಇತಿಹಾಸದಲ್ಲಿ ಈ ದಿನ ಬಹಳಷ್ಟು ಮಹತ್ವವನ್ನ ಪಡೆದುಕೊಂಡಿದೆ. ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಕಾಂಗ್ರೆಸ್ ಸೇರಿದ್ದಾರೆ ಅಂತ ಹೇಳಿದ್ರು. ಇನ್ನು ಜನತಾದಳವು ಜಾತ್ಯತೀತವಾಗಿ ಹೆಸರಿಟ್ಟಿದ್ದಾರೆ. ಈ ಜನತಾದಳ ಅವರು ಜಾತೀಯತೆ ಮಾಡುವುದು ಇವರ ಕೆಲಸವಾಗ್ಬಿಟ್ಟಿದೆ. ನಮ್ಮ ಆರ್ಥಿಕ ಸ್ಥಿತಿ ಸುಧಾರಣೆಗೆ ಹಳ್ಳಿ ಹಳ್ಳಿಗಳಲ್ಲಿ ಇರುವ ಬಡವರಿಗೆ ಅನುಕೂಲ ಆಗದೆ 5 ಗ್ಯಾರಂಟಿ ಅಂತ ಹೇಳಿದ್ರು. ಇನ್ನು ನಂತರ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಾತನಾಡಿದರು. ನಾನು 2023ರ ವಿಧಾನಸಭಾ ಚುನಾವಣೆಯ ಸಮಯದಲ್ಲಿ ಮಹಾಲಿಂಗಪ್ಪನವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಮಾಡುವ ಮೂಲಕ ಉದ್ದೇಶದಿಂದ ಗಾಳ ಹಾಕಿದ್ದೆ. ಆದರೆ ಆಗ ಮಹಾಲಿಂಗಪ್ಪ ಅವರು ಬರಲಿಲ್ಲ. ಆದರೆ ಈಗ ನಮ್ಮ ಕಾಂಗ್ರೆಸ್ ಸೇರಿದ್ದಾರೆ ಎಂದರು. ಇನ್ನು ಜೆಡಿಎಸ್ ಪಕ್ಷದ ನಿಜವಾದ ಮುಖ ಬಯಲಾಗಿದೆ. ಈ ಜೆಡಿಎಸ್ ಪಕ್ಷ ಕೋಮುವಾದಿ ಪಕ್ಷ ಅಂತ ಬಟಾ ಬಯಲಾಗಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಒಟ್ಟಾರೆ ಇವತ್ತು ನಡೆಸಿದಂತಹ ಕಾರ್ಯಕ್ರಮ ಬಹಳಷ್ಟು ಯಶಸ್ವಿಯನ್ನ ಕಂಡಿದ್ದು ಹಲವರು ಉಪಸ್ಥಿತರಿದ್ದರು.
ಇನ್ನೊಂದು ಕಡೆ ಸಾಮಾಜಿಕ ನ್ಯಾಯ, ಯಾವ ಸಮುದಾಯ ಹಿಂದುಳಿದಿದ್ದಾವೆ, ಆ ಸಮುದಾಯಗಳು ಮುಂದೆ ಬರೋದು ಬೇಡವಾ? ಗೊಲ್ಲರು ಮುಂದೆ ಬರೋದು ಬೇಡವಾ? ಮಾಲಿಂಗಪ್ಪ ಬೇಡವಾ? ನೀನ್ ಹಿಂದೆನೇ ಇರ್ಬೇಕಾ? ವಿಶ್ವಕರ್ಮ ಸಮುದಾಯಕ್ಕೆ ಸೇರಿದವ್ರು ಅಲ್ಲೇ ಇರ್ಬೇಕೇನ್ರಿ? ಬಡಗಿ ಕೆಲಸ ಮಾಡೋನ್ ಅಲ್ಲೇ ಇರ್ಬೇಕಾ? ಕ್ಷೌರಿಕ ಅಲ್ಲೇ ಇರ್ಬೇಕಾ? ಅವನ್ ಮಕ್ಕಳು ವಿದ್ಯಾವಂತರಾಗಬಾರ್ದ? ಡಾಕ್ಟ್ರು ಇಂಜಿನಿಯರು ಆಗ್ಬಾರ್ದ? ಅದಕ್ಕಾಗಿ ಹಿಂದೆ 13ರಿಂದ 18ರಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗ ಜಾತಿಯ ಜನಗಣತಿ ಮಾಡಬೇಕು ಅಂತ ಹೇಳಿ ಆಯೋಗ ರಚನೆ ಮಾಡಿದ್ರು. ಆ ಆಯೋಗ ಇಲ್ಲಿವರೆಗೂ ನಡೀತು, ಮೊನ್ನೆವರೆಗೂ ನಡೀತು. ಇಬ್ರು ಅಧ್ಯಕ್ಷರಾದ್ರು, ಕಾಂತರಾಜು ಅಂತೇಳಿ ಮತ್ತು ಜಯಪ್ರಕಾಶ್ ಹೆಗಡೆ ಅಂತ. ಇಬ್ರು ಕೂಡ ಇವತ್ತು ಎರಡು ಜನ ಸೇರಿ ಹಿಂದುಳಿದ ಸಮುದಾಯ ಆಯೋಗದ ವರದಿಯನ್ನ ಸರ್ಕಾರಕ್ಕೆ ಕೊಟ್ಟಿದ್ದಾರೆ.
ಆ ವರದಿ ಇಷ್ಟು ವರ್ಷಕ್ಕೆ 168 ಕೋಟಿ ರೂಪಾಯಿ ಸರ್ಕಾರದ ಹಣ ಖರ್ಚಾಗಿದೆ. ಅದನ್ನ ಬಿಡುಗಡೆ ಮಾಡಿದ್ರೆ ಯಾವ ಜಾತಿ ಸಂಖ್ಯೆ ಎಷ್ಟಿದೆ?
ಪಕ್ಷದ ಮುಖಂಡರುಗಳನ್ನ ನಂಬಲಿಕ್ಕೆ ಆಗ್ತದೆ. ಸತ್ಯ ಏನು ಸತ್ಯವನ್ನ ನೀವು ನೋಡಿದಿರಿ, ಆ ಸತ್ಯಕ್ಕೆ ಅಪಚಾರ ಆಗ್ತಕ್ಕಂಥ ಮಾತುಗಳನ್ನ ಅವರು ಮಾತಾಡಿದಾಗ ಅವರಲ್ಲಿ ನಂಬಿಕೆ, ಅವರನ್ನು ನಂಬತಕ್ಕಂಥ ಸರಿನಾ ತಪ್ಪ ನೀವು ಯೋಚನೆ ಮಾಡಿ. ಅದರಿಂದ ಈಗ ಅವ್ರ ಬಗ್ಗೆ ಹೆಚ್ಚು ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ದೇಶದಲ್ಲೆಲ್ಲ ಹೇಳ್ತಾ ಇದ್ರು ದೇವೇಗೌಡರು, ನಾನು ಮುಂದಿನ ಜನ್ಮದಲ್ಲಿ ಹುಟ್ಟಿದ್ರೆ ನಾನೊಬ್ಬ ಮುಸಲ್ಮಾನ ಆಗಿ ಹುಟ್ಟಬೇಕು ಅಂತ ಹೇಳ್ತಾ ಇದ್ದೆ. ಮುಂದಿನ ಜನ್ಮ ತನಕ ಹೋಗೋದೇ ಬೇಡ ಅವರು. ಈಗಲೇ ಅವ್ರಿಗೆ ಏನ್ ಮನಸ್ಥಿತಿ ಇದೆ, ಓಟ್ಗೋಸ್ಕರ ಹೇಳ್ತಿದ್ ಮಾತು ಅಂತೇಳಿ ಸಾಬೀತಾಗೋಗಿದೆ. ಆಮೇಲೆ ಇನ್ನೊಂದೇನೋ ಹೇಳೋರು, ಈ ದೇಶದಲ್ಲಿ ಪ್ರಧಾನಿ ಮೋದಿ ಆಗ್ಬಿಟ್ರೆ ನಾನು ಈ ದೇಶ ಬಿಟ್ಟು ಹೋಗ್ಬಿಡ್ತೀನಿ ಅಂತ ಹೇಳೋರು. ದೇಶನೂ ಬಿಟ್ಟು ಹೋಗ್ಲಿಲ್ಲ, ಮುಂದಕ್ಕೆ ಸಾವಿರ ಹುಟ್ಲು ಇಲ್ಲ ಅವರು, ಇವಾಗಲೇ ಎಲ್ಲ ಮುಗಿಸ್ಬಿಟ್ಟವ್ರು. ಹೌದವರು ಪ್ರಧಾನಮಂತ್ರಿ ಮೋದಿ ಅವರು ಹೇಳ್ತಾ ಇದ್ರು, ಈ ನಾನು ಪ್ರಧಾನಮಂತ್ರಿ ಆದ್ರೆ 100 ದಿವಸದಲ್ಲಿ ಎಲ್ಲ ಮನೆಗಳಿಗೂ ಕೂಡ ಕಪ್ಪು ಹಣ ಹೊರಗಡೆ ಇರೋ ತಂದು 15 ಲಕ್ಷ ಎಲ್ಲ ಮನೆಗೂ ಹಂಚ್ಬಿಡ್ತೀನಿ ಅಂತ. ಹಿಂದಿನಲ್ಲಿ ಹೇಳೋರಲ್ಲ, 100 ದಿನ ಮೇ ಕಾಲ ದನ್ ಲಾಕೆ ಹರ್ ಘರ್ 15 ಲಾಖ ಬಟ್ವಾರ ಕರ್ತಾವು ಅಂತ. ಬಟ್ವಾರನೂ ಇಲ್ಲ, 100 ಲಾಖೂ ಇಲ್ಲ, 100 ರೂಪಾಯಿನೂ ಇಲ್ಲ ಯಾರಿಗೂ. ಅದೇ ರೀತಿ 2 ಕೋಟಿ ಉದ್ಯೋಗ, ಒಬ್ಬ ಯುವಕರುಗಳಿಗೆ ಪ್ರತಿ ವರ್ಷ 2 ಕೋಟಿ ಉದ್ಯೋಗನ ಸೃಷ್ಟಿ ಮಾಡಿ ನಿರುದ್ಯೋಗ ತೆಗೆದು ಬಿಡ್ತೀನಿ ಅಂತ ಹೇಳಿ. ಈಗ ಇರೋ ಉದ್ಯೋಗಗಳನ್ನೇ ಕಳೆದ್ಬಿಟ್ರು, ಎಲ್ಲ ಔಟ್ಸೋರ್ಸಲ್ಲಿ ಕೊಡ್ತೀನಿ, ಅಲ್ಲಿ ಕೊಡ್ತೀನಿ, ಇಲ್ಲಿ ಕೊಡ್ತೀನಿ ಅಂತೇಳಿ ಇರ್ತಕ್ಕಂಥ ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳನ್ನ ಖಾಸಗೀಕರಣ ಮಾಡಿ ಇರ್ತಕ್ಕಂಥ ಉದ್ಯೋಗವನ್ನೇ ಕಳೆದಿದ್ದಾರೆ. ಆದ್ರಿಂದ ನಾನು ಹೆಚ್ಚು ಮಾತನಾಡ್ಲಿಕ್ಕೆ ಹೋಗೋದಿಲ್ಲ, ಇನ್ನೂ ಮಾತನಾಡ್ತಕ್ಕಂಥವ್ರು ಬಹಳ ಜನ ಇದ್ದಾರೆ. ಇವೆಲ್ಲ ಸತ್ಯ ಏನೇನು, ಯಾರ್ಯಾರು ಏನೇನು ಹೇಳಿದ್ದಾರೆ, ಅವ್ರು ಹೇಳಿರ್ತಕ್ಕಂಥ ರೀತಿನಲ್ಲಿ ಯಾರ್ಯಾರು ನಡ್ಕೊಂಡಿದ್ದಾರೆ, ಯಾರ್ಯಾರು ನಡ್ಕೊಂಡಿಲ್ಲ ಅಂತಕ್ಕಂಥದ್ದನ್ನು ನಿಮ್ಮ ಗಮನಕ್ಕೆ ತರ್ತಕ್ಕಂಥ ಪ್ರಯತ್ನ. ಇವರೆಲ್ಲ ಸುಳ್ಳು ಹೇಳಿದ ಗಿರಾಕಿಗಳು. ನಾವು ನೋಡಿ 5 ಗ್ಯಾರಂಟಿ ನಮ್ಮ ಮ್ಯಾನಿಫೆಸ್ಟೋ ಚುನಾವಣಾ ಪ್ರಣಾಳಿಕೆಯ ಸಮಿತಿ ಅಧ್ಯಕ್ಷರಾಗಿ ಏನ್ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಏನೆಲ್ಲ ಬರೆದಿದ್ರು ಬಡವರ ಪರವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಮೊದಲನೇ ಕ್ಯಾಬಿನೆಟ್ನಲ್ಲಿ ಅವು ಎಲ್ಲಕ್ಕೂ ಕೂಡ ಒಪ್ಪಿಗೆಯನ್ನು ಕೊಟ್ಟು ಕಾಲಕ್ರಮವಾಗಿ ಎಲ್ಲ ಗ್ಯಾರಂಟಿಗಳನ್ನ ಇವತ್ತು ನಾವು ಜನರಿಗೆ ಮುಟ್ಟಿಸಿದ್ದೆ, ಹೇಳದಂತೆ ನಡೆದಿದ್ದೆ. ನಾವು ಯಾವುದು ಕೂಡ ಸುಳ್ಳು ಹೇಳಿಲ್ಲ. ಕಾರ್ಯಕ್ರಮದ ಬಗ್ಗೆ ಗೇಲಿ ಮಾಡಿರ್ತಕ್ಕಂಥವ್ರು ಇದ್ದಾರೆ. ಜನರಿಗೆ ಕಾರ್ಯಕ್ರಮ ಕೊಟ್ಟು ಎಲ್ಲ ಸೋಮಾರಿಗಳು ಮಾಡಿಬಿಟ್ರು, ಯಾರು ನಮ್ಮ ಭೂಮಿ ಕೆಲ್ಸಕ್ಕೆ ಬರೋದಿಲ್ಲ, ಈ ರೀತಿ ಮಾತನಾಡಿದಂಥದ್ದು ನಾವು ಕೇಳಿದ್ವಿ. ಆದ್ರೆ ಹಸಿವು ಇದೆಯಲ್ಲ, ನಾವು ಯಾವ್ದನ್ನ ಬೇಕಾದ್ರೂ ವಿವರಣೆ ಮಾಡಿ ಹೇಳ್ಬೋದು, ಆದ್ರೆ ಹಸಿವನ್ನ ವಿವರಿಸಲಿಕ್ಕೆ ಸಾಧ್ಯ ಇಲ್ಲ. ಯಾರು ಹಸಿವನ್ನ ಅನುಭವಿಸಿರ್ತಾನೆ ಅವನಿಗೆ ಮಾತ್ರ ಹಸಿವು ಅಂದ್ರೆ ಏನು ಅಂತ ಅವನಿಗೆ ಮಾತ್ರ ಗೊತ್ತಿದೆ. ಹಸಿವಿನಿಂದ ಯಾರು ಬಳಲಿಲ್ಲ ಅವರಿಗೆ ಹಸಿವು ಅಂತ ಹೇಳ್ತಕ್ಕಂಥದ್ದನ್ನ ಅದನ್ನ ವಿವರಣೆ ಮಾಡ್ತಕ್ಕಂಥದ್ದಕ್ಕೆ ಶಕ್ತಿ ಯಾರಿಗೂ ಸಾಧ್ಯನೇ ಇಲ್ಲ. ಯಾರು ಹಸಿವಿನಿಂದ ಬಳಲಿದ್ದಾನೆ ಅವನಿಗೆ ಮಾತ್ರ ಹಸಿವು ಅಂದ್ರೆ ಏನು, ಹೇಗಿರುತ್ತೆ, ಯಾವ ರೀತಿ ಅವನು ಅದನ್ನ ಸಹಿಸ್ತಾನೆ ಅಂತಕ್ಕಂಥದ್ದು ಹಸಿವಿನಿಂದ ಬಳಲಿದವನಿಗೆ ಮಾತ್ರ ಅದು ಗೊತ್ತಿದೆ ಹೊರತು ಬೇರೆ ಯಾರಿಗೂ ಗೊತ್ತಿರೋದು. ಆದ್ರಿಂದ ನಾನು ಅನ್ನಭಾಗ್ಯದ ಕಾರ್ಯಕ್ರಮವನ್ನ ಪುಣ್ಯದ ಕಾರ್ಯಕ್ರಮ ಅಂತ ಹೇಳಿ ಈ ರಾಜ್ಯದಲ್ಲಿ ಯಾರೊಬ್ರು ಕೂಡ ಹಸಿವಿನಿಂದ ಬಳಲಬಾರ್ದು ಅಂತಕ್ಕಂಥ ಕೊಟ್ಟಂತ ಕಾರ್ಯಕ್ರಮ. ಈ ಕಾರ್ಯಕ್ರಮ ಮನುಷ್ಯನಲ್ಲಿ ಸ್ವಾಭಿಮಾನದ ಕಿಚ್ಚನ್ನು ಬೆಳೆಸಲಿಕ್ಕೆ ಸಾಧ್ಯನೂ ಕೂಡ ಆಗಿದೆ. ಯಾವ ಮನುಷ್ಯ ಪರಾವಲಂಬಿ ಆಗ್ತಾನೆ, ಬೇರೆಯವರ ಮೇಲೆ ತನ್ನ ಜೀವನವನ್ನ ನಡೆಸಲಿಕ್ಕೆ ಅವರ ಮೇಲೆ ಅವಲಂಬನೆ ಆಗ್ತಾನೆ, ಅವನಲ್ಲಿ ಸ್ವಾಭಿಮಾನ ಬರಲಿಕ್ಕೆ ಸಾಧ್ಯನೇ ಇರೋದಿಲ್ಲ. ಇದು ಪ್ರಪಂಚದ ನಡವಳಿಕೆ. ಆದ್ರಿಂದ ಅದೇ ರೀತಿ ಬೇರೆ ಕಾರ್ಯಕ್ರಮ ಹೆಣ್ಮಕ್ಳಿಗೆ ವಿಶೇಷವಾಗಿ ಆರ್ಥಿಕ ಶಕ್ತಿಯನ್ನ ತುಂಬತಕ್ಕಂಥ ಏನು 5 ಗ್ಯಾರಂಟಿ ಕಾರ್ಯಕ್ರಮಗಳಿದ್ದಾವೆ. ಇವತ್ತು ಇಡೀ ರಾಷ್ಟ್ರದಲ್ಲೇ ಯಾವುದೇ ರಾಜ್ಯದಲ್ಲಿ ಜಾರಿ ಆಗದೇ ಇರ್ತಕ್ಕಂಥ ಕಾರ್ಯಕ್ರಮಗಳ ಮೂಲಕ ಹಳ್ಳಿಗಾಡಿನಲ್ಲಿರ್ತಕ್ಕಂಥ ಬಡವರು, ಎಲ್ಲ ಜಾತಿನಲ್ಲಿರ್ತಕ್ಕಂಥ ಬಡವರು ಏನಿದ್ದಾರೆ ಅವರು ಇವತ್ತು ಆರ್ಥಿಕವಾಗಿ ಸದೃಢರಾಗ್ತಕ್ಕಂಥದ್ದಕ್ಕೆ ಪೂರಕವಾದಂತಹ ಕಾರ್ಯಕ್ರಮಗಳು 5 ಗ್ಯಾರಂಟಿ ಕಾರ್ಯಕ್ರಮಗಳು ಅಂತ ಹೇಳಿ ನಾವು ಬಹಳ ಸಂತೋಷದಿಂದ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಅನ್ನಭಾಗ್ಯ ಕಾರ್ಯಕ್ರಮ ಪ್ರಪ್ರಥಮವಾಗಿ ನನಗೆ ಬಹಳ ಅಚ್ಚುಮೆಚ್ಚಿನ ಕಾರ್ಯಕ್ರಮ. ನಾವು ಕೂಡ ಗ್ರಾಮೀಣ ಭಾಗದಿಂದ ಬಂದಂಥವ್ರು. ಅನ್ನಕ್ಕೋಸ್ಕರ ಜನ ಪರದಾಡ್ತಕ್ಕಂಥ ಪರಿಸ್ಥಿತಿಯನ್ನ ನಾನು ಹತ್ತಿರದಿಂದ ನೋಡಿದ್ದೆ. ಬೆಳಿಗ್ಗೆ ಎದ್ರೆ ಮನೆ ಬಾಗಿಲಿಗೆ ಭಿಕ್ಷೆ ಕೇಳಿ ಬರ್ತಕ್ಕಂಥವ್ರ ಸಂಖ್ಯೆ ಬಹಳಷ್ಟಿರೋದು. ಇವತ್ತು ಅನ್ನಭಾಗ್ಯ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಒಬ್ಬ ಭಿಕ್ಷುಕನ ಅನ್ನಕ್ಕೋಸ್ಕರ ಮನೆ ಬಾಗಿಲಿಗೆ ಬರ್ತಕ್ಕಂಥ ಒಬ್ಬ ಭಿಕ್ಷುಕನ್ನ ನಮ್ಮ ರಾಜ್ಯದಲ್ಲಿ ಯಾವ ಭಾಗದಲ್ಲೂ ಕೂಡ ಕಾಣಲಿಕ್ಕೆ ಸಾಧ್ಯ ಆಗಿಲ್ಲ. ಉಪಯೋಗಿಸಿದ್ರು ಮಕ್ಕಳನ್ನ ನೀವು ವಿದ್ಯಾವಂತರನ್ನಾಗಿ ಮಾಡಿದಾಗ ಮಾತ್ರ ನಿಮ್ಮ ಕುಟುಂಬದ ಬದುಕು ಹಸನಾಗ್ಲಿಕ್ಕೆ ಸಾಧ್ಯ. ಮಕ್ಕಳನ್ನು ವಿದ್ಯಾವಂತರು ನೀವು ಮಾಡದೇ ಇದ್ರೆ ನಿಮಗೂ ಕಷ್ಟ, ನಿಮ್ಮ ಮಕ್ಳಿಗೂ ಕಷ್ಟ, ಮತ್ತೆ ಅವನ ಮೊಮ್ಮಕ್ಕಳುಗಳಿಗೂ ಕಷ್ಟ. ವಿದ್ಯಾವಂತರನ್ನಾಗಿ ಮಾಡಿದಾಗ ನಿಮ್ಮ ಜೀವನ ಹಸನಾಗ್ತದೆ. ನಮ್ಮ ಕೊರಟಗೆರೆ ತಾಲೂಕಿನಿಂದ ಎಷ್ಟು ಜನ IAS ಆಫೀಸರ್ಸ್ಗಳು ಬಡ ಕುಟುಂಬದಿಂದ ಬಂದಿರೋರಾಗಿದ್ದಾರೆ. ಅವರೇ ಆಗುವಾಗ ನಿಮ್ಮ ಮಕ್ಕಳನ್ನ ಯಾಕೆ ಮಾಡ್ಲಿಕ್ಕೆ ಸಾಧ್ಯ? ಆ ರೀತಿಯ ಒಂದು ರೀತಿಯ ಛಲದಿಂದ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡ್ತಕ್ಕಂಥದ್ದು ಆಗಲಿ ಅಂತೇಳಿ ನಾನು ಕೂಡ ಹಾರೈಸ್ತೇನೆ. ಮತ್ತೆ ಬಸ್ಸಿಂದ ಇರ್ಬೋದು, ನಿಮಗೆ ಕರೆಂಟ್ 200 ಯೂನಿಟ್ ವರೆಗೆ ನೀವ್ಯಾರು ಕರೆಂಟ್ ಚಾರ್ಜ್ ಕಟ್ಟಂಗೆ ಇಲ್ಲ.
ಇವೆಲ್ಲ ಕಾರ್ಯಕ್ರಮ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ. ಬೇರೆಯವರೆಲ್ಲ ಕಾರ್ಯಕ್ರಮನೂ ಇಲ್ಲ, ಅವ್ರು ಜಾರಿನೂ ಮಾಡೋದಿಲ್ಲ, ಸುಳ್ಳು ಮಾತ್ರ ಹೇಳ್ತಾರೆ. ಎಲ್ಲ ತಗೊಂಬಂದು ನಾವು ಈ ಕಾರ್ಯಕ್ರಮಗಳು ನಿಮಗೆ ಕೊಟ್ಟಿದ್ದೀವಿ. ಬೇರೆಯವರೆಲ್ಲ ಏನ್ ತಂದ್ಕೊಟ್ಟವ್ರೆ? ಅಕ್ಕಿ ಎಂಥದ್ದು ಅಕ್ಷತೆ ಕಾಳು, ಸಿದ್ದರಾಮಯ್ಯನ ಅಕ್ಕಿ, ಇವ್ರದ್ದು ಅರ್ಶಿನ ತಗೊಂಬಂದು ನಿಮಗೆ ಕೊಡ್ತಾರೆ. ಆಮೇಲೆ ತಿರ್ಗಿ ಯಾವುದೋ ತೀರ್ಥ ಅಂತ ಹೇಳಿ ತಂದು ಕೊಡ್ತಾರೆ. ಯಾವ ತೀರ್ಥ ಗೊತ್ತೇ ಇರೋದಿಲ್ಲ. ಅದು ಅವ್ರು ಕೊಡೋದು ತೀರ್ಥ, ಅಕ್ಷತೆ ಕಾಳು ಇವು ಕೊಡ್ತಾರೆ. ನಮ್ಮ ಪಕ್ಷ ನಮ್ಮ ಸರ್ಕಾರ ಕೊಡ್ತಕ್ಕಂಥದ್ದು ನಿಮ್ಮ ಜೀವನ ಹಸನಾಗ್ಲಿ ಅಂತೇಳಿ ಈ ರೀತಿಯ ಅಭಿವೃದ್ಧಿಯ ಕಾರ್ಯಕ್ರಮಗಳನ್ನು ನಾವು ಕೊಡ್ತಕ್ಕಂಥದ್ದು. ಇದರಿಂದ ಸುಮ್ಮನೆ ಅಲ್ಲೆಲ್ಲ ರಾಮನ ದೇವಸ್ಥಾನ ಕಟ್ಟಿಸ್ತೀವಿ. ನಮ್ಮೂರಲ್ಲಿ ಎಷ್ಟು ವರ್ಷದಿಂದ ಇದೆ ರಾಮನ ದೇವಸ್ಥಾನ? ನಾವೇನು ರಾಮನ ವಿರೋಧಿಗಳ? ನಾವು ಹಿಂದೂಗಳೇ. ನಾವು ಹಿಂದುತ್ವದಲ್ಲಿ ಎರಡು ತರ ಹಿಂದುತ್ವ, ಒಂದು ಗೂಡ್ಸೆ ಹಿಂದುತ್ವ, ಇನ್ನೊಂದು ಮಹಾತ್ಮ ಗಾಂಧಿ ಪ್ರತಿಪಾದನೆ ಮಾಡಿದಂತಹ ಹಿಂದುತ್ವ. ನಾವು ಮಹಾತ್ಮ ಗಾಂಧಿ ಪ್ರತಿಪಾದನೆ ಮಾಡಿದಂತಹ ಹಿಂದುತ್ವದ ಆರಾಧಕರು. ನಾವು ಗೂಡ್ಸೆ ಪ್ರತಿಪಾದನೆ ಮಾಡಿದಂತಹ ಹಿಂದುತ್ವದ ಆರಾಧಕರು ಈ ಬೇರೆ RSS, BJP ಈ ಗಿರಾಕಿಗಳು. ಅದರಿಂದ ನಾವು ಯಾವತ್ತೂ ಗಾಂಧಿವಾದಿಗಳು. ಗಾಂಧಿ ಹೇಳಿದಂಥ ಸತ್ಯಮೇವ ಜಯತೆ ಅಂತಕ್ಕಂಥ ವಾಕ್ಯ ಗಾಂಧಿಯವರೆಲ್ಲ ಕಡೆ ಇದೆ. ನನ್ನ ಜೀವನವೇ ನನ್ನ ಸಂದೇಶ ದೇಶಕ್ಕೆ ಅಂತಾರೆ. ಅವರು ಯಾವ ರೀತಿ ನಡೆದು ಬಂದ ದಾರಿ ಏನಿದೆ, ಆ ದಾರಿಯೇ ಅವರ ಜೀವನವೇ ಈ ರಾಜ್ಯದ ದೇಶದ ಜನರಿಗೆ ಸಂದೇಶ ಅಂತಕ್ಕಂಥ ಮಾತು. ಕೊರಟಗೆರೆಯ ಇತಿಹಾಸದಲ್ಲಿ ಒಂದು ರೀತಿಯ ಸುದಿನ ಅಂತೇಳಿ ನಾವು ಭಾವಿಸ್ತೀವಿ. ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ರಾಜಕಾರಣ ಮಾಡಿದಂತಹ ಸನ್ಮಾನ್ಯ ಮಹಾಲಿಂಗಪ್ಪನವರು, ಅವರ ಕುಟುಂಬದವರು, ಅವರೆಲ್ಲ ಸ್ನೇಹಿತರು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಶಕ್ತಿಯನ್ನು ತುಂಬಿದ್ದಾರೆ ಅಂತೇಳಿ ನಾನು ಅವರಿಗೆ ಮತ್ತೆ ಅವರ ಎಲ್ಲ ಜೊತೆಯ ಸ್ನೇಹಿತರುಗಳಿಗೆ ನಾನು ಅಭಿನಂದನೆಯನ್ನ ಸಲ್ಲಿಸ್ತೇನೆ. ರಾಜಕಾರಣದಲ್ಲಿ ಎಲ್ಲರೂ ಕೂಡ ನಾಯಕರಾಗಲಿಕ್ಕೆ ಆಗೋದಿಲ್ಲ. ಕೆಲವೇ ಮಂದಿ ತನ್ನ ನಿಸ್ವಾರ್ಥ ಸೇವೆಯಿಂದ, ಪ್ರಾಮಾಣಿಕ ನಡೆ ನುಡಿಗಳಿಂದ ಮುಖಂಡರಾಗ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಅಂತಹವರಲ್ಲಿ ಸನ್ಮಾನ್ಯ ಮಹಾಲಿಂಗಪ್ಪನವರು ಒಬ್ಬರು ಅಂತಕ್ಕಂಥದ್ದನ್ನು ನಾನು ಹೆಚ್ಚು ಅಭಿಮಾನದಿಂದ ಮತ್ತೊಮ್ಮೆ ಹೇಳಲಿಕ್ಕೆ ಬಯಸ್ತೇನೆ. ಈ ದಿವಸ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ತಕ್ಕಂಥದ್ದಕ್ಕೆ ಒಂದು ರೀತಿಯ ವಾತಾವರಣ ಸೃಷ್ಟಿ ಇದೆ.
ಏನು ಜನತಾ ದಳ ಎಸ್ ಸೆಕ್ಯುಲರ್ ಅಂತ ಹೆಸರು ಇಟ್ಕೊಂಡವ್ರೆ, ಜಾತ್ಯತೀತ ಅಂತೇಳಿ. ಅವ್ರ ನಡವಳಿಕೆಗೂ ಅವರು ಕರ್ಸ್ಕೊಳ್ತಕ್ಕಂಥ ಹೆಸರಿಗೂ ಕೂಡ ಬಹಳ ವ್ಯತ್ಯಾಸ, ಅಜಗಜಾಂತರ ವ್ಯತ್ಯಾಸ ಇದೆ. ಆದರೆ ನಾವು ಕರಿಯಮ್ಮನಿಗೆ ಕೆಂಪು ಇದ್ರೆ ಕರಿಯಮ್ಮ ಅಂತ ಹೆಸರು ಕೇಳ್ತೀವಿ, ಕಪ್ಪಗಿದ್ರೆ ಕೆಂಪಮ್ಮ ಅಂತ ಹೆಸರು ಕೇಳ್ತೀವಿ. ಹಂಗೆ ಈ ಜಾತ್ಯತೀತ ಜನತಾದಳ ಅವ್ರು ಏನು ಹೆಸರು ಇಡ್ತಾರೋ ಹೆಸ್ರಿಗೆ ವಿರುದ್ಧ. ನಮ್ಮ ಮರ್ಚೆ ನಮ್ ಕೆಂಪಿದೆಯಾ, ನಿನ್ನೆ ನಾವು ಕರಿಯಮ್ಮ ಅಂತ ಹೆಸರು ಇಡೋದು, ಏನ್ ಪುಟ್ಟ ಇಡಕ್ಕಾಗ್ತಿತ್ತು ಹೇಳೆ. ಹಾಗಾಗಿ ಏನೇ ಇರಲಿ, ಈ ಒಂದು ಲೋಕಸಭಾ ಚುನಾವಣೆ ದೇಶದ ಹಿತದೃಷ್ಟಿಯಿಂದ ಬಹಳ ಪ್ರಮುಖವಾದಂತಹ ಚುನಾವಣೆ. ಈ ಚುನಾವಣೆಯಲ್ಲಿ ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಗೆಲುವು ಅತಿ ಅವಶ್ಯ. ಇವತ್ತು ಕಾಂಗ್ರೆಸ್ ಪಕ್ಷದ ಗೆಲುವು ಅತಿ ಅವಶ್ಯ ಯಾವ ಕಾರಣಕ್ಕಾಗಿ ಅಂತೇಳಿ ನಾವು ಪ್ರಶ್ನೆ ಮಾಡೋದೇ ಆದರೆ,
ಮೇಲ್ಜಾತಿಗಳ ವಿರೋಧಿಗಳು. ನಾವು ಯಾರನ್ನು ಕೂಡ ಅವರು ದೊಡ್ಡವರು ಇವರು ಚಿಕ್ಕವರು ಅನ್ನುವಂಥ ಭಾವನೆ ಕಾಂಗ್ರೆಸ್ ಪಕ್ಷದ ಧ್ಯೇಯೋದ್ದೇಶಗಳಲ್ಲಿ ಇಲ್ಲ, ಸಂವಿಧಾನದಲ್ಲಿ ಇಲ್ಲ. ಎಲ್ಲರೂ ಸಮಾನ ಹಕ್ಕು ಇರ್ತಕ್ಕಂಥವ್ರು, ಸಮಾನತೆಯಿಂದ ಎಲ್ಲರನ್ನೂ ತೆಗೆದುಕೊಂಡು ಹೋಗಬೇಕು ಅನ್ನುವಂಥ ಪರಿಕಲ್ಪನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಏನು ಕೊಟ್ಟಿದ್ದಾರೆ ಅದನ್ನ ನಂಬಿರ್ತಕ್ಕಂಥವ್ರು ಕಾಂಗ್ರೆಸ್ನವರು. ಅದು ನಿಮಗೆ ಇಷ್ಟ ಆಗೋದಿಲ್ಲ ಭಾರತೀಯ ಜನತಾ ಪಾರ್ಟಿಗೆ, ಅದು ಕೂಡ ನಿಮಗೆ ಇಷ್ಟ ಆಗೋದಿಲ್ಲ. ಈ ದೇಶದಲ್ಲಿ 18% ಅಲ್ಪಸಂಖ್ಯಾತರಿದ್ದಾರೆ, ಮುಸಲ್ಮಾನರಿದ್ದಾರೆ, ಕ್ರಿಶ್ಚಿಯನ್ಸ್ ಇದ್ದಾರೆ, ಸಿಖ್ರಿದ್ದಾರೆ, ಜೈನರಿದ್ದಾರೆ, ಬುದ್ಧಿಸ್ಟ್ ಇದ್ದಾರೆ. 18% ಅಲ್ಪಸಂಖ್ಯಾತರು 140 ಕೋಟಿಯಲ್ಲಿ ಇದ್ದಾರೆ ಅಂದ್ರೆ ಅವರನ್ನ ಈ ದೇಶ ಬಿಟ್ಟು ಓಡಿಸ್ತೀರಾ? ಅದನ್ನ ಅವರನ್ನ ದೇಶ ಬಿಟ್ಟು ಓಡಿಸ್ತೀರಾ? ಇವತ್ತು ನೀವು CAA ಅದನ್ನ ತಗೊಂಡ್ ಬಂದ್ರಿ ನೀವು, ಇಡೀ ದೇಶ ಅಲ್ಲೋಲ್ ಕಲ್ಲೋಲ ಆಯ್ತು, ನಿಲ್ಸಿದ್ರಿ, 4 ವರ್ಷ ನಿಲ್ಸಿದಿರಿ. ನಿನ್ನೆ ನೀವು ಬಿಡುಗಡೆ ಮಾಡ್ತೀರಿ ಕಾನೂನನ್ನ ಅಂತ ಹೇಳಿದ್ರೆ ನಿಮ್ಮ ಉದ್ದೇಶ ಏನು? ಚುನಾವಣೆಗೋಸ್ಕರ ಇದನ್ನ ಬಿಡುಗಡೆ ಮಾಡಿ ಗೊಂದಲ ಸೃಷ್ಟಿ ಮಾಡಿ ನಾವು ಹಿಂದೂಗಳು, ಹಿಂದೂಗಳ ಪರವಾಗಿದ್ದೇವೆ ಅಂತ ಹೇಳೋದಕ್ಕೆ ನಾವೆಲ್ಲ ಯಾರ್ರಿ? ನಾವ್ಯಾರು? ಮುದ್ದನ್ಮೇಗೌಡರು ಯಾವ ಊರು ನಿಮ್ದು?
ನೀವು ಹಿಂದೂ ಅಲ್ವಾ? ಪರಮೇಶ್ವರ್ ಹಿಂದೂ ಅಲ್ವಾ? ಮೈಲಾರಪ್ಪ ಹಿಂದೂ ಅಲ್ವಾ? ಕಿರಣ್ ಹಿಂದೂ ಅಲ್ವಾ? ಶೀನಪ್ಪ ಹಿಂದೂ ಅಲ್ವಾ? ವೆಂಕಟೇಶ ಹಿಂದೂ ಅಲ್ವಾ? ಯಾರಿಗೋಸ್ಕರ ಯಾರನ್ನು ಮೋಸ ಮಾಡ್ತಾ ಇದ್ದೀರಿ ನೀವು? ಶ್ರೀರಾಮ ಬರೇ ನಿಮಗೆ ಮಾತ್ರ ಶ್ರೀರಾಮ. ಅರೆ ನಾನು ಹೇಳ್ತೀನಿ ರೀ ಜೈ ಶ್ರೀರಾಮ್ ಅಂತ. ಜೈ ಶ್ರೀರಾಮ್ ನಿಮ್ಗೊಬ್ಬನಿಗೆ ಅಲ್ಲ. ನಾವು ಸಣ್ಣ ಹುಡುಗರಲ್ಲಿ ಪಾನ್ಕ ಹಂಚಿದ್ ಗ್ಯಾಪ್ ಕೈಲಿ ಹೋಗೋಡ್ರೆ ಬೀದಿನಲ್ಲಿ ನಿಂತ್ಕೊಂಡು ಪಾನ್ಕ ಕೊಡ್ತಾ ಇದ್ದೋ, ಶರ್ಬತ್ ಕೊಡ್ತಾ ಇದ್ದೋ, ಹೆಸರು ಬೇಳೆ ಕೊಡ್ತಾ ಇದ್ದೋ. ಅವತ್ತಿನ ಶ್ರೀರಾಮ ನಮ್ ಶ್ರೀರಾಮ ಕಣಪ್ಪ, ನಮ್ ಶ್ರೀರಾಮ. ನಿಮಗೆ ಇವತ್ತು ಬಂದದೆ ಶ್ರೀರಾಮ, ಈಗ 25 ವರ್ಷದಿಂದ ಈಚೆಗೆ ಶ್ರೀರಾಮ ಅಂತೆ. ಮುಂದೆ ಜ್ಞಾಪಕನೇ ಇಲ್ಲ ಅವ್ರಿಗೆ, ಶ್ರೀರಾಮ ಗೊತ್ತೇ ಇರಲಿಲ್ಲ ಅವ್ರಿಗೆ. ಈಗ ಬಂದವನು ಶ್ರೀರಾಮ ಅವ್ರಿಗೆ. ನಾನು ಹೇಳಿದೆ ವಿಧಾನ ಪರಿಷತ್ನಲ್ಲಿ ಶೋಭಾಕ ಇವರು ನಮ್ಮ ಎಂತರವರು ಭಾರತಿ ಶೆಟ್ಟಿ ಅಂತ ನಮ್ಮ ಸದಸ್ಯರೊಬ್ರು, ತಾಲೂಕಿನಲ್ಲಿ 226 ತಾಲೂಕನ್ನ ಬರಪೀಡಿತ ಪ್ರದೇಶ ಅಂತ ಘೋಷಣೆ ಮಾಡಿದ ಉದಾಹರಣೆ ಇತಿಹಾಸದಲ್ಲಿಲ್ಲ. ಅಷ್ಟೊಂದು ಭೀಕರವಾದಂತ ಬರಗಾಲ. ಆ ಬರಗಾಲಕ್ಕೆ ನಮಗೆ ನ್ಯಾಯವಾಗಿ ನೀವು ಕೊಡಬೇಕಾಗಿರೋದು NDRF. NDRF ನಲ್ಲಿ ಈ ಬರಗಾಲ ಬಂದಾಗ, ಪ್ರವಾಹ ಬಂದಾಗ ಕೇಂದ್ರ ಸರ್ಕಾರ ನಮಗೆ ಹಣ ಕೊಡಬೇಕು. ಜನ ಕಷ್ಟದಲ್ಲಿದ್ದಾಗ ಕೊಡಬೇಕಾಗಿರೋದು ನಿಮ್ಮ ಜವಾಬ್ದಾರಿ. 1 ರೂಪಾಯಿ ಕೊಟ್ಟಿಲ್ವಲ್ಲ, 1 ರೂಪಾಯಿ NDRF ನಲ್ಲಿ ದುಡ್ಡು ಬಂದಿಲ್ಲ. ಹೇಳಿ ಯಾವನಾದ್ರೂ ಬಿಜೆಪಿಯ ಮುಖಂಡ ಹೇಳಿ ನಾವು ಕೊಟ್ಟಿದ್ದೇವೆ, ನಿಮಗೆ ದುಡ್ಡು ಕೊಟ್ಟಿದ್ದೇವೆ ಅಂತ ಪಬ್ಲಿಕ್ ಆಗಿ ಹೇಳಿ ನೋಡೋಣ. ಅದಕ್ಕೆ ವಿರುದ್ಧವಾಗಿ ನಾವು ರಾಜ್ಯ ಸರ್ಕಾರ ಇಂತಹ ಕಷ್ಟದ ಸಂದರ್ಭದಲ್ಲಿಯೂ ಕೂಡ ಪ್ರತಿಯೊಬ್ಬ ರೈತನಿಗೆ 2,000 ರೂಪಾಯಿ ಕೊಟ್ಟಿದ್ದೇವೆ. ಕೊಟ್ಟಿದ್ದೀವಾ ಇಲ್ವಾ? ರೈತರಿಗೆ ಬಂದಿದೆ ಇಲ್ಲನ್ರಿ? ನಿಮ್ಮ ಅಕೌಂಟಿಗೆ ದುಡ್ಡು ಬಂದಿದೆ ಇಲ್ಲ? ಈ ಕಷ್ಟದಲ್ಲಿ ಕೂಡ ನಾವು ನಿಮಗೆ ಕೊಟ್ಟಿದ್ದೇವೆ. ಅವ್ರಿಗೆ ಮತ ಹಾಕ್ಬೇಕಾ ನೀವು? ಮತ ಹಾಕ್ಬೇಕಾ ನೀವು ಈ ಲೋಕಸಭೆಗೆ? ಇವತ್ತು ನಾವು ಕರ್ನಾಟಕ ದಿವಾಳಿ ಎದ್ದು ಹೋಗಿಲ್ಲ. ಕರ್ನಾಟಕವನ್ನ ಬಹಳ ಬುದ್ಧಿವಂತಿಕೆಯಿಂದ ಹಣಕಾಸಿನ ವ್ಯವಸ್ಥೆಯನ್ನ ನಾವು ನಡೆಸ್ತಾ ಇದ್ದೇವೆ ಅನ್ನೋದನ್ನ ಅವ್ರಿಗೆ ತಿಳಿಸೋದಕ್ಕೆ ಬಯಸ್ತೇನೆ. ಆದ್ರಿಂದ ಸ್ನೇಹಿತರೆ, ಇವತ್ತು ಒಂದು ಕಡೆ ಹಣಕಾಸಿನ ಮುಗ್ಗಟ್ಟು.